ಮೊದಲ ಬಾರಿ ಶಾಸಕನಾಗಿ ಶಿಕಾರಿಪುರ ಕ್ಷೇತ್ರದಿಂದ ಗೆದ್ದು ಪೂಜ್ಯ ತಂದೆಯವರಿಗೊಂದು ರಾಜಕೀಯ ಜನ್ಮ ಕೊಟ್ಟಿರ್ತಕ್ಕಂಥ ಶಿಕಾರಿಪುರ ಕ್ಷೇತ್ರದಲ್ಲಿ ಶಾಸಕನಾಗಿದ್ದೇನೆ. ನಾನು ಕೂಡ ನನ್ನ ಕ್ಷೇತ್ರದ ಅಭಿವೃದ್ಧಿಗೆ ಅನುದಾನ ತರೋದಕ್ಕೆ ಸಾಧ್ಯ ಆಗ್ತಾ ಇಲ್ಲ. ರಾಜ್ಯದ ಯಾವುದೇ ಶಾಸಕರು ಅನುದಾನ ತರೋದಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಇಂಥ ಪರಿಸ್ಥಿತಿ ರಾಜ್ಯದಲ್ಲಿ ನಿರ್ಮಾಣ ಆಗಿದೆ. ಮತ್ತೊಂದು ಕಡೆ ದುರಹಂಕಾರದಿಂದ ನಡ್ಕೊಳ್ತಾರೆ, ಪೊಲೀಸರನ್ನು ಉಪಯೋಗಿಸ್ಕೊಂಡು ಗುಂಡಾಗಿರಿ ಮಾಡ್ತಾ ಇದ್ದಾರೆ ಇವತ್ತು ಕರ್ನಾಟಕ ರಾಜ್ಯದಲ್ಲಿ. ಇದೇ ಮೊನ್ನೆ ಏನಾಯ್ತು ಉತ್ತರ ಕನ್ನಡದಲ್ಲಿ, ಪಾಪ ಹಿಂದೂ ಕಾರ್ಯಕರ್ತ ಏನ್ ಅನ್ಯಾಯ ಮಾಡಿದ್ದ ಶ್ರೀನಿವಾಸ್ ನಾಯಕ್ ಅವರು, ಅವನು ಆಟೋ ಓಡಿಸ್ಕೊಂಡು ಅವನದೇ ಒಂದು ಜೀವನನ ಸಾಗಿಸ್ತಾ ಇದ್ದಾನೆ. ಒಬ್ಬ ಕಟ್ಟ ಹಿಂದೂ ಕಾರ್ಯಕರ್ತ ಅವನು ಸುಖ ಸುಮ್ಮನೆ ಕರ್ಕೊಬಂದು ಮಧ್ಯರಾತ್ರಿ ಕರ್ಕೊಬಂದು ಇವತ್ತು ದರ್ಬಾರ್ ಮಾಡ್ಲಿಲ್ಲ ಪೊಲೀಸರು. ಹಾಗಾದ್ರೆ ಇವತ್ತು ದಕ್ಷಿಣ ಕನ್ನಡದಲ್ಲಿ ಕರಾವಳಿ ಭಾಗದಲ್ಲಿ ಇವತ್ತು ಯಲ್ಲಾಪುರದ ಸೋಮನಾಯಕ್ ಇರ್ಬೋದು, ಅದೇ ರೀತಿ ಅನಿಲ್ ಮುತ್ನಾಳ್ ಅವರು ಇರ್ಬೋದು, ಅದೇ ರೀತಿ ಉಡುಪಿ ಜಿಲ್ಲೆಯಲ್ಲೂ ಆಗ್ತಿದೆ, ಮಂಗಳೂರಿನಲ್ಲೂ ಕೂಡ ಆಗ್ತಾ ಇದೆ. ನಾನು ಇವತ್ತು ಪೊಲೀಸರಿಗೆ ಈ ವೇದಿಕೆ ಮೂಲಕ ಒಂದು ಹೇಳೋದಕ್ಕೆ ಇಚ್ಛೆ ಪಡ್ತೇನೆ, ಇವತ್ತೇನು ಕಾಂಗ್ರೆಸ್ನವರು ಇವತ್ತು ಅಧಿಕಾರ ದರ್ಬಾರ್ ನಡೆಸ್ತಾ ಇದ್ದಾರೆ, ಇದು ಶಾಶ್ವತ ಅಲ್ಲ. ಅಧಿಕಾರದ ಅಮಲಿನಲ್ಲಿ ಅಂತ ಹೇಳ್ತಾ ಇದ್ದಾರೆ ರಾಜ್ಯದಲ್ಲಿ ಇವತ್ತು ಕಾಂಗ್ರೆಸ್ ಸರ್ಕಾರ, ಇವರು ಅಧಿಕಾರದಲ್ಲಿ ಶಾಶ್ವತವಾಗಿರೋದಕ್ಕೆ ಸಾಧ್ಯ ಇಲ್ಲ. ಪೊಲೀಸರು ದಯವಿಟ್ಟು ಎಚ್ಚರಿಕೆಯಿಂದ ವರ್ತನೆ ಮಾಡಬೇಕು. ಕಾಂಗ್ರೆಸ್ ಇವತ್ತೇನಾಗಿದೆ ರಾಜ್ಯದಲ್ಲಿ ಅಂತ ಹೇಳಿದ್ರೆ, ಪೊಲೀಸ್ ಸ್ಟೇಷನ್ಗಳು ಎಲ್ಲವೂ ಕೂಡ ಇವತ್ತು ಕಾಂಗ್ರೆಸ್ ಕಚೇರಿ ಅಂತ ವರ್ತನೆ ಮಾಡ್ತಾ ಇದೆ, ಕಾಂಗ್ರೆಸ್ ಕಚೇರಿ ಅಂತ ವರ್ತನೆ ಮಾಡ್ತಾ ಇದೆ. ನಾವು ಇದಕ್ಕೆ ಅವಕಾಶನ ಕೊಡಬಾರ್ದು. ಇವತ್ತು ನಾ ಹೇಳ್ತೇನೆ ಅದು ಪೊಲೀಸರಿಗೆ, ಇವತ್ತು ಈ ಲಜ್ಜೆಗೆಟ್ಟ ಕಾಂಗ್ರೆಸ್ ಸರ್ಕಾರ ಯಾವತ್ತೂ ಕೂಡ 1ನೇ ತಾರೀಕು ಬಂದ್ರೆ ಪೊಲೀಸ್ ಇಲಾಖೆಗೆ ಕೂಡ ಸಂಬಳ ಆಗ್ತದೆ. ಆದ್ರೆ ಇವತ್ತು 8ನೇ ತಾರೀಕಾದ್ರೂ ಕೂಡ ಸಂಬಳ ಆಗಿಲ್ಲ ಪೊಲೀಸ್ ಇಲಾಖೆಗೆ. 8ನೇ ತಾರೀಕಾದ್ರೂ ಕೂಡ ಸಂಬಳ ಆಗಿಲ್ಲ. ಅಂತ ಅಯೋಗ್ಯ ಕಾಂಗ್ರೆಸ್ ಸರ್ಕಾರದ ಮಾತನ್ನ ಕೇಳಿಕೊಂಡು ಹಿಂದೂ ಕಾರ್ಯಕರ್ತರ ಮೇಲೆ ಕೈ ಮಾಡ್ತಕ್ಕಂಥದ್ದನ್ನ ಬಿಡಬೇಕು ಪೊಲೀಸರು. ಇಲ್ಲ ಅಂತ ಹೇಳಿದ್ರೆ ನಮ್ಮ ಕಾರ್ಯಕರ್ತರ ಬಡಗಿ ಹಿಡ್ಕೊಂಡು ಪೊಲೀಸ್ ಸ್ಟೇಷನ್ ನುಗ್ತಕ್ಕಂಥ ಪರಿಸ್ಥಿತಿ ನಿರ್ಮಾಣ ಆಗ್ತದೆ. ಆಮೇಲೆ ನಮ್ಮ ಕಾರ್ಯಕರ್ತನ ದೂರ್ಬೇಡಿ. ಯಲ್ಲಾಪುರದಲ್ಲಿ ಒಂದು ಪೊಲೀಸ್ ಸ್ಟೇಷನ್ ಇರ್ಬೋದು, ಇವತ್ತು ರಾಜ್ಯದಲ್ಲಿರ್ತಕ್ಕಂಥ ಯಾವುದೇ ಜೈಲ್ಗಳು ಸಾಕಾಗೋದಿಲ್ಲ. ಅಲ್ಲಿವರೆಗೂ ಕೂಡ ಕಾರ್ಯಕರ್ತರು ಬೀದಿಗಿಳಿದು ಹೋರಾಟ ಇಳಿಬೇಕಾಗ್ತದೆ. ಅಂತ ದಿನಗಳು ಕೂಡ ದೂರ ಉಳಿದಿಲ್ಲ. ಅದಕ್ಕೆ ಎಚ್ಚರಿಕೆಯಿಂದ ವರ್ತನೆ ಮಾಡಬೇಕು. ನಾನು ಇವತ್ತು ಮೈಕ್ ಕೊಟ್ಟಿದ್ದಾರೆ, ನಾನು ರಾಜ್ಯ ಜಿಲ್ಲೆ ಅಧ್ಯಕ್ಷ ಕರೆದಿರ ಅಂತೇಳಿ ಮಾತನ್ನು ಹೇಳ್ತಾ ಇಲ್ಲ. ಇವತ್ತು ರಾಜ್ಯದಲ್ಲಿ ಯಾವುದೇ ಹಿಂದೂ ಕಾರ್ಯಕರ್ತರಿಗೆ ಇವತ್ತು ಒಂದು ಕಡೆ ಹಿಂದೂಗಳಿಗೆ ಅಪಮಾನ ಮಾಡ್ತಾರೆ. ಇವತ್ತು ಸಾಮಾಜಿಕ ಜಾಲತಾಣದಲ್ಲಿ ಯಾರು ಒಂದು ಪೋಸ್ಟ್ ಮಾಡಿದ್ರು ಅಂತ ಹೇಳಿದ್ರೆ ಅವನ ಮೇಲೆ ಸುಳ್ಳು ಕೇಸ್ ಹಾಕ್ತಕ್ಕಂಥದ್ದು.
ಕುಶಾಲನಗರದಲ್ಲಿ ಪಾಪ ನಮ್ಮ ವಿನಯ್ ಸೋಮಯ್ಯ ಒಬ್ಬ ಪ್ರಾಮಾಣಿಕ ಕಾರ್ಯಕರ್ತ, ಅಲ್ಲಿರ್ತಕ್ಕಂಥ ಸ್ಥಳೀಯ ಕಾಂಗ್ರೆಸ್ ಶಾಸಕ ಅವರ ಒಂದು ಆಸ್ಪತ್ರೆ ಅವ್ಯವಸ್ಥೆ ಬಗ್ಗೆ ಪೋಸ್ಟ್ ಮಾಡಿದ ಕಾರಣಕ್ಕೆ ಅವನ ಮೇಲೆ FIR register ಮಾಡಿದ್ರು. ರಾಜ್ಯದ ಅಧ್ಯಕ್ಷನಾಗಿ ನಮ್ಮೆಲ್ಲ ವಕೀಲರ ತಂಡ ಕೇಳಿ ಅಲ್ಲಿ ಸ್ಟೇನ ತೆಗೆದುಕೊಂಡು ಬೇಲಾದ್ರೂ ಸಹ ಅವನ ಮನೆಗೆ ಪೊಲೀಸರು ಹೋಗಿ ದಬ್ಬಾಳಿಕೆ ಮಾಡೋದಕ್ಕೆ ಹೋಗ್ತಾರೆ ಸ್ಥಳೀಯ ಶಾಸಕರ ಒತ್ತಡದಿಂದ. ಪಾಪ ನಮ್ಮ ಕಾರ್ಯಕರ್ತ, ಪ್ರಾಮಾಣಿಕ ಕಾರ್ಯಕರ್ತ ಆತ್ಮಹತ್ಯೆ ಮಾಡ್ಕೊಂಡ.